Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಒಳ ಚಡ್ಡಿ ಬದಲಾವಣೆ, ಮೂರು ವರ್ಷ ಜೈಲು ಶಿಕ್ಷೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಡೆದ ಮಾದಕ ವಸ್ತು ಪ್ರಕರಣ, ಸಾಕ್ಷ್ಯ ತಿರುಚಲಾಗಿದೆ ಎಂಬ ಗಂಭೀರ ಆರೋಪ. ಆರೋಪಿ ಕೇವಲ ವಕೀಲನಲ್ಲ, ಕೇರಳದ ಮಾಜಿ ಸಾರಿಗೆ ಸಚಿವ, ಹಾಲಿ ಶಾಸಕ Antony Raju. ಇಂದು ಈ ಪ್ರಕರಣಕ್ಕೆ ನ್ಯಾಯಾಲಯ ಕೊಟ್ಟಂತ ತೀರ್ಪು ರಾಜಕೀಯ ವಲಯವನ್ನೇ ಬೆಚ್ಚಿ ಬೀಳಿಸಿದೆ. ಇದು ಕೇವಲ ಅಪರಾಧವಲ್ಲ, ನ್ಯಾಯದ ಆಡಳಿತದ ಅಡಿಪಾಯವನ್ನೇ ಹೊಡೆಯುವ ಕೃತ್ಯ ಎಂದು ಹೇಳಿ ನ್ಯಾಯಾಲಯ ಜೈಲು ಶಿಕ್ಷೆ ವಿಧಿಸಿದೆ. ಮೂವತ್ನಾಲ್ಕು ವರ್ಷಗಳ ಹಿಂದಿನ ಪ್ರಕರಣದಲ್ಲಿ ಸಾಕ್ಷ್ಯಗಳನ್ನ ತಿರುಚಿದ ಆರೋಪ ಸಾಬೀತಾಗಿದೆ. ಯಾರು ತಿರುಚಿದ್ರು, ಯಾಕೆ ತಿರುಚಿದ್ರು, ನ್ಯಾಯಾಲಯ ಏನ್ ಹೇಳ್ತು, ರಾಜಕೀಯ ಪ್ರತಿಕ್ರಿಯೆಗಳು ಏನು, ಈ ಎಲ್ಲದಕ್ಕೂ ಉತ್ತರ ಇವತ್ತಿನ ಈ ವಿಶೇಷ ವರದಿಯಲ್ಲಿ.
ನ್ಯಾಯದ ಅಡಿಪಾಯವನ್ನೇ ನಡುಗಿಸಿದ ಮೂವತ್ನಾಲ್ಕು ವರ್ಷಗಳ ಹಿಂದಿನ ಪ್ರಕರಣಕ್ಕೆ ಕೊನೆಗೂ ತೀರ್ಪು ಬಂದಿದೆ. ಮಾದಕ ವಸ್ತು ಪ್ರಕರಣದಲ್ಲಿ ಸಾಕ್ಷ್ಯಗಳನ್ನು ತಿರುಚಿದ ಆರೋಪ. ಆರೋಪಿ ಕೇರಳದ ಮಾಜಿ ಸಾರಿಗೆ ಸಚಿವ, ಹಾಲಿ ಶಾಸಕ Antony Raju. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನಡೆದ ಪ್ರಕರಣ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೊರಬಂದ ತೀರ್ಪು. ನ್ಯಾಯಕ್ಕಾಗಿ ಮೂವತ್ನಾಲ್ಕು ವರ್ಷಗಳ ಹೋರಾಟ, ನ್ಯಾಯಾಲಯದ ತೀವ್ರ ಟೀಕೆ. ಇದು ಕೇವಲ ಅಪರಾಧವಲ್ಲ, ನ್ಯಾಯದ ಆಡಳಿತದ ಮೇಲೆ ದಾಳಿ ಎಂದು ಹೇಳಿ ನ್ಯಾಯಾಲಯ ಶಿಕ್ಷೆ ವಿಧಿಸಿದೆ. ಇಂದಿನ ಈ ವಿಶೇಷ ವರದಿಯಲ್ಲಿ ಪ್ರಕರಣದ ಸಂಪೂರ್ಣ ಹಿನ್ನೆಲೆ, ಯಾವ ಸೆಕ್ಷನ್ಗಳಲ್ಲಿ ಶಿಕ್ಷೆ, ರಾಜಕೀಯ ಪ್ರತಿಕ್ರಿಯೆಗಳು, ನ್ಯಾಯಾಲಯದ ಕಠಿಣ ಮಾತುಗಳು, ಮುಂದೇನು ಅನ್ನೋದರ ಬಗ್ಗೆ ನೋಡ್ತಾ ಹೋಗೋಣ. ಈ ಪ್ರಕರಣ ಕೇವಲ ಒಬ್ಬ ರಾಜಕಾರಣಿಯ ಬಗ್ಗೆ ಮಾತ್ರ ಅಲ್ಲ. ನ್ಯಾಯಾಲಯದ ದಾಖಲೆಗಳು ಹೇಗೆ ದುರ್ಬಳಕೆಯಾಗಬಹುದು, ಕಾನೂನು ರಕ್ಷಿಸಬೇಕಾದವರೇ ಕಾನೂನು ಮುರಿದ್ರೆ ಏನಾಗುತ್ತದೆ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೀಡುವ ತೀರ್ಪು ಇದಾಗಿದೆ. ಸ್ವಲ್ಪ ಹಿಂದಕ್ಕೆ ಹೋಗೋಣ. ವರ್ಷ ಹತ್ತೊಂಬತ್ ನೂರ ತೊಂಬತ್ತು, ಸ್ಥಳ ತಿರುವನಂತಪುರಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಪ್ರಕರಣ ಆಸ್ಟ್ರೇಲಿಯಾ ಪ್ರಜೆಯಿಂದ ಅರವತ್ತೊಂದು ಪಾಯಿಂಟ್ ಐದು ಗ್ರಾಂ ಚರಸ್ ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಯ ಹೆಸರು ಆಂಡ್ರೆ ಸಾಲ್ವಟೋರ್ ಸರ್ವೆಲ್ಲಿ. ಈ ಪ್ರಕರಣದಲ್ಲಿ ಆತನ ಪರ ವಕೀಲರಾಗಿದ್ದವರು Antony Raju, ಆ ಸಮಯದ ಕಿರಿಯ ವಕೀಲ. ಇಲ್ಲಿ ಎಲ್ಲವೂ ಸರಿಯಾಗಿತ್ತು. ಆದ್ರೆ ಮುಂದೆ ನಡೆದದ್ದು ನ್ಯಾಯ ಇತಿಹಾಸದಲ್ಲೇ ಭಯಂಕರ ಟ್ವಿಸ್ಟ್. ಈ ಪ್ರಕರಣದಲ್ಲಿ ನಿರ್ಣಾಯಕ ಸಾಕ್ಷಿ ಯಾವುದು ಗೊತ್ತಾ? ಮಾದಕ ವಸ್ತು ಮರೆ ಮಾಡಲಾಗಿದೆ ಎನ್ನಲಾದ ಒಳ ಉಡುಪು. ಹೌದು, ಪ್ರಕರಣದ ವಿಚಾರಣೆ ನಡೆಯುತ್ತಿದ್ದಾಗ ನಿರ್ಣಾಯಕ ಸಾಕ್ಷಿಯಾಗಿದ್ದ ಒಳಚಡ್ಡಿ, ಆ ಒಳ ಉಡುಪಿನ ಗಾತ್ರವೇ ಆರೋಪಿಯ ದೋಷ ಅಥವಾ ನಿರ್ದೋಷಿತ್ವವನ್ನು ನಿರ್ಧರಿಸಿತ್ತು. ಆದ್ರೆ ಆ ಒಳ ಉಡುಪು ವಿರೂಪಗೊಳಿಸಲಾಗಿದೆ, ಗಾತ್ರ ಬದಲಿಸಲಾಗಿದೆ. ನ್ಯಾಯಾಲಯದ ವಶದಲ್ಲಿದ್ದ ವಸ್ತುವಿನ ಮೇಲೆ ಉದ್ದೇಶಪೂರ್ವಕ ಹಸ್ತಕ್ಷೇಪ ನಡೆದಿದೆ. ಆ ಸಾಕ್ಷ್ಯವನ್ನೇ ಆಧಾರ ಮಾಡಿಕೊಂಡು ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಕೇರಳ ಹೈಕೋರ್ಟ್ ಸರ್ವೆಲಿಯನ್ನು ಖುಲಾಸೆಗೊಳಿಸಿತ್ತು. ಕಾರಣ, ವಶಪಡಿಸಲಾಗಿದೆ ಎನ್ನಲಾದ ಒಳ ಉಡುಪು ಆರೋಪಿಗೆ ಹೊಂದಿಕೊಳ್ಳಲು ತುಂಬಾ ಚಿಕ್ಕದು. ಹಾಗಾಗಿ ಇಲ್ಲಿಂದಲೇ ಅನುಮಾನ ಶುರುವಾಗಿತ್ತು. ತನಿಖೆ ಶುರುವಾಗುತ್ತೆ. ಇಲ್ಲಿ ಮೂಲ ತನಿಖಾಧಿಕಾರಿ ಕೆ ಕೆ ಜಯಮೋಹನ್ ಅವರು ರಾಜ್ಯ ಪೊಲೀಸ್ ಮುಖ್ಯಸ್ಥರಿಗೆ ವರದಿ ಸಲ್ಲಿಸಿದ್ರು. ಸಾಕ್ಷ್ಯಗಳನ್ನ ಉದ್ದೇಶಪೂರ್ವಕವಾಗಿ ತಿರುಚಲಾಗಿದೆ. ಜಾಗೃತ ದಳದ ತನಿಖೆ, ಪೊಲೀಸ್ ತನಿಖೆ ಅಂತಿಮವಾಗಿ ಕಂಡುಬಂದ ಸತ್ಯ. Antony Raju, ನ್ಯಾಯಾಲಯದ ಸಿಬ್ಬಂದಿ ಕೆಎಸ್ ಜೋಸ್ ಇಬ್ಬರು ಸೇರಿ ಒಳ ಉಡುಪುಗಳನ್ನ ವಿರೂಪಗೊಳಿಸಲು ಸಂಚು ರೂಪಿಸಿದ್ದಾರೆ ಅನ್ನೋದು ಬಹಿರಂಗವಾಗುತ್ತೆ. ಅಂದ್ರೆ ಈ ಸಂಚಿನಲ್ಲಿ ಭಾಗಿಯಾಗಿದ್ದವರು ಬೇರ್ಯಾರೂ ಅಲ್ಲ, Antony Raju. ತಿರುವನಂತಪುರ ನ್ಯಾಯಾಲಯದ ಗುಮಾಸ್ತ ಕೆಎಸ್ ಜೋಸ್ ನ್ಯಾಯಾಲಯದ ಸಿಬ್ಬಂದಿಯೇ ಸಾಕ್ಷ್ಯ ಬದಲಿಸಿದ್ರೆ ಇದು ಸಾಮಾನ್ಯ ಅಪರಾಧ ಅಲ್ಲ, ನ್ಯಾಯ ವ್ಯವಸ್ಥೆಯ ಮೇಲಿನ ದಾಳಿ. ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಪ್ರಕರಣ ದಾಖಲಾಗುತ್ತೆ. ಎರಡ್ ಸಾವಿರದ ಐದರಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೈಕೋರ್ಟ್ ಪ್ರಕರಣವೇ ರದ್ದಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಹಸ್ತಕ್ಷೇಪ. ಒಂದು ವರ್ಷದೊಳಗೆ ವಿಚಾರಣೆ ಪೂರ್ಣಗೊಳಿಸಿ ಎಂದು ಟ್ರಯಲ್ ಕೋರ್ಟ್ಗೆ ಸೂಚನೆ ಬರುತ್ತೆ. ನೆಡುಮಂಗಾಡ್ ಜುಡಿಷಿಯಲ್ ಪ್ರಥಮ ದರ್ಜೆ ಮ್ಯಾಜಿಸ್ಟ್ರೇಟ್ ರೂಬಿ ಇಸ್ಮಾಯಿಲ್ ತೀವ್ರವಾದ ತೀರ್ಪು ನೀಡ್ತಾರೆ. ಸ್ಪಷ್ಟವಾಗಿ ಹೇಳ್ತಾರೆ, Antony Raju ದೋಷಿ, ಕೆಎಸ್ ಜೋಸ್ ದೋಷಿ. ಈ ಅಪರಾಧಗಳು ನ್ಯಾಯದ ಆಡಳಿತದ ಅಡಿಪಾಯವನ್ನೇ ಹೊಡೆಯುತ್ತವೆ. ಇಬ್ಬರು ಭಾರತೀಯ ದಂಡ ಸಂಹಿತೆಯ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ತಪ್ಪಿತಸ್ಥರೆಂದು ಸಾಬೀತಾಗಿದೆ. ಅವುಗಳಲ್ಲಿ ಸೆಕ್ಷನ್ ನೂರ ಇಪ್ಪತ್ತು ಬಿ ಕ್ರಿಮಿನಲ್ ಪಿತೂರಿ, ಸೆಕ್ಷನ್ ಎರಡ್ನೂರ ಒಂದು ಸಾಕ್ಷ್ಯಗಳ ಕಣ್ಮರೆಗೆ ಕಾರಣವಾಗುವುದು, ಸೆಕ್ಷನ್ ನೂರ ತೊಂಬತ್ಮೂರು ಸುಳ್ಳು ಸಾಕ್ಷ್ಯ ನೀಡುವುದು, ಸೆಕ್ಷನ್ ನಾಲ್ಕುನೂರ ಒಂಬತ್ತು ಸಾರ್ವಜನಿಕ ಸೇವಕರಿಂದ ಕ್ರಿಮಿನಲ್ ನಂಬಿಕೆ ಉಲ್ಲಂಘನೆ, ಸೆಕ್ಷನ್ ನಾಲ್ಕುನೂರ ಅರವತ್ತೈದು ನಕಲಿ ಮತ್ತು ಸೆಕ್ಷನ್ ಮೂವತ್ನಾಲ್ಕು ಸಾಮಾನ್ಯ ಉದ್ದೇಶವನ್ನು ಪೂರೈಸಲು ಹಲವಾರು ವ್ಯಕ್ತಿಗಳು ಮಾಡಿದ ಕೃತ್ಯಗಳು. ರಾಜುಗೆ ಸೆಕ್ಷನ್ ನೂರ ಇಪ್ಪತ್ತು ಬಿ ಅಡಿಯಲ್ಲಿ ಆರು ತಿಂಗಳು, ಸೆಕ್ಷನ್ ಎರಡ್ನೂರ ಒಂದರ ಅಡಿಯಲ್ಲಿ ಮೂರು ವರ್ಷ, ಸೆಕ್ಷನ್ ನೂರ ತೊಂಬತ್ ಮೂರರ ಅಡಿಯಲ್ಲಿ ಮೂರು ವರ್ಷ ಮತ್ತು ಸೆಕ್ಷನ್ ನಾಲ್ಕುನೂರ ಅರವತ್ತೈದರ ಅಡಿಯಲ್ಲಿ ಎರಡು ವರ್ಷ ಜೈಲು ಶಿಕ್ಷೆ ವಿಧಿಸಲಾಯಿತು. ಇತರ ಶಿಕ್ಷೆಗಳ ಜೊತೆಗೆ ಸೆಕ್ಷನ್ ನಾಲ್ಕುನೂರ ಒಂಬತ್ತರ ಅಡಿಯಲ್ಲಿ ಜೋಸ್ಗೆ ಒಂದು ವರ್ಷ ಜೈಲು ಶಿಕ್ಷೆ ವಿಧಿಸಲಾಯಿತು. ನ್ಯಾಯಾಲಯವು ಜೋಸ್ಗೆ ಹದಿನೈದು ಸಾವಿರ ರೂಪಾಯಿ ದಂಡ ವಿಧಿಸಿತ್ತು ಮತ್ತು ರಾಜುಗೆ ಹತ್ತು ಸಾವಿರ ರೂಪಾಯಿ ದಂಡ ಪಾವತಿಸಲು ನಿರ್ದೇಶಿಸಲಾಯಿತು.
ಈ ಹಿಂದೆ ಮೂರು ವರ್ಷಗಳಿಗಿಂತ ಹೆಚ್ಚಿನ ಶಿಕ್ಷೆಯನ್ನು ವಿಧಿಸಲು ಮ್ಯಾಜಿಸ್ಟ್ರೇಟ್ಗಿರುವ ಸೀಮಿತ ಅಧಿಕಾರವನ್ನು ಉಲ್ಲೇಖಿಸಿ ಸಿಆರ್ಪಿಸಿಯ ಸೆಕ್ಷನ್ ಮುನ್ನೂರ ಇಪ್ಪತ್ತೈದರ ಅಡಿಯಲ್ಲಿ ಶಿಕ್ಷೆಯ ಪ್ರಕ್ರಿಯೆಗಳನ್ನು ಮುಖ್ಯ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ಗೆ ವರ್ಗಾಯಿಸಬೇಕೆಂದು ಪ್ರಾಸಿಕ್ಯೂಷನ್ ಕೋರಿತ್ತು. ಆದ್ರೆ ನ್ಯಾಯಾಲಯವು ಅರ್ಜಿಯನ್ನ ವಜಾಗೊಳಿಸಿ ಶಿಕ್ಷೆ ವಿಧಿಸುವುದನ್ನ ಮುಂದುವರಿಸಿತು. ಈ ಪ್ರಕರಣದಲ್ಲಿ ಸಾಬೀತಾದ ಅಪರಾಧಗಳ ಸಮಯದಲ್ಲಿ ಆರೋಪಿಯು ನ್ಯಾಯಾಲಯದ ಸಿಬ್ಬಂದಿಯಾಗಿದ್ದನು ಮತ್ತು ಎರಡನೆಯವನು ಕಾನೂನಿನ ವಕೀಲನಾಗಿದ್ದನು ಎಂದು ನ್ಯಾಯಾಲಯವು ತನ್ನ ತೀರ್ಪಿನಲ್ಲಿ ಗಮನಿಸಿದೆ. ಇನ್ನು ಇಲ್ಲಿಂದ ವಿಷಯ ರಾಜಕೀಯವಾಗುತ್ತದೆ. ಕಾಂಗ್ರೆಸ್ ಪ್ರತಿಭಟನೆ, ರಾಜು ರಾಜೀನಾಮೆ ನೀಡಬೇಕು ಎಂಬ ಒತ್ತಾಯ, ನ್ಯಾಯಾಲಯದ ಮುಂದೆ ಘೋಷಣೆ, ಕಾರು ತಡೆದು ಪ್ರತಿಭಟನೆ, ಪೊಲೀಸರು ಲಾಠಿ ಚಾರ್ಜ್, ಕಾರ್ಯಕರ್ತರಿಗೆ ಗಾಯ. ನ್ಯಾಯಾಲಯದ ಮಾತುಗಳು ಅತ್ಯಂತ ಗಂಭೀರ. ನ್ಯಾಯಾಲಯದ ವಶದಲ್ಲಿರುವ ವಸ್ತುಗಳ ಮೇಲೆ ಉದ್ದೇಶಪೂರ್ವಕ ಹಸ್ತಕ್ಷೇಪ ನಡೆದಿದೆ. ನ್ಯಾಯಾಂಗ ಪ್ರಕ್ರಿಯೆಗಳ ಪಾವಿತ್ರ್ಯಕ್ಕೆ ಇದು ದೊಡ್ಡ ಧಕ್ಕೆ. ಮತ್ತೊಂದು ಮಹತ್ವದ ಅಂಶ, ಅಪರಾಧಿಗಳ ಪರೀಕ್ಷಾ ಕಾಯ್ದೆ ಅನ್ವಯಿಸುವುದಿಲ್ಲ. ಅಂದ್ರೆ ಯಾವುದೇ ಸಡಲಿಕೆ ಇಲ್ಲ. ಅಪರಾಧ ಗಂಭೀರವೆಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ತೀರ್ಪಿನ ನಂತರ ಕೇರಳ ರಾಜಕೀಯದಲ್ಲಿ ಭಾರೀ ಸಂಚಲನ. ಈ ಪ್ರಕರಣದಲ್ಲಿ ಸ್ಥಾಪಿತವಾದ ಅಪರಾಧಗಳು ನ್ಯಾಯದ ಆಡಳಿತದ ಅಡಿಪಾಯವನ್ನೇ ಹೊಡೆದು ಉರುಳಿಸುತ್ತೆ. ನ್ಯಾಯಾಲಯ ವಶದಲ್ಲಿರುವ ವಸ್ತು ವಸ್ತುವಿನ ಮೇಲೆ ಉದ್ದೇಶಪೂರ್ವಕ ಹಸ್ತಕ್ಷೇಪವನ್ನ ಒಳಗೊಂಡಿರುತ್ತೆ. ಅಂತಹ ನಡವಳಿಕೆಯನ್ನು ವಿಶೇಷವಾಗಿ ನ್ಯಾಯಾಂಗ ಪ್ರಕ್ರಿಯೆಗಳ ಪಾವಿತ್ರ್ಯವನ್ನು ಎತ್ತಿ ಹಿಡಿಯುವ ನಿರೀಕ್ಷೆ ಇರುವ ವ್ಯಕ್ತಿಗಳು ಎಸಗಿದಾಗ ಅದನ್ನು ಹಗುರವಾಗಿ ನೋಡೋಕೆ ಸಾಧ್ಯವಿಲ್ಲ ಎಂದು ನ್ಯಾಯಾಲಯ ಹೇಳಿದೆ. ಅಪರಾಧಿಗಳ ಪರೀಕ್ಷಾ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೆಂಟರ ಹಿತಚಿಂತಕ ನಿಬಂಧನೆಗಳು ಈ ಪ್ರಕರಣದಲ್ಲಿ ಅನ್ವಯಿಸುವುದಿಲ್ಲ ಅಂತ ಹೇಳಿದೆ. ರಾಜುಗೆ ಮೂರು ವರ್ಷಗಳಿಗಿಂತ ಕಡಿಮೆ ಶಿಕ್ಷೆ ವಿಧಿಸಲಾಗಿರುವುದರಿಂದ ಆತನನ್ನು ಕಸ್ಟಡಿಗೆ ತೆಗೆದುಕೊಳ್ಳಲಾಗುವುದಿಲ್ಲ ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಉನ್ನತ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಲು ಅವರಿಗೆ ಜಾಮೀನು ನೀಡಲಾಯಿತು. ಮೂಲ ಮಾದಕ ವಸ್ತು ವಶಪಡಿಸಿಕೊಳ್ಳುವಿಕೆ ಪ್ರಕರಣದ ತನಿಖಾಧಿಕಾರಿ ಕೆಕೆ ಜಯಮೋಹನ್ ಅವರು ತೀರ್ಪನ್ನು ಸ್ವಾಗತಿಸಿದ್ರು. ನನಗೆ ಶಿಕ್ಷೆಯ ಪ್ರಮಾಣಕ್ಕಿಂತ ಅಪರಾಧ ಸಾಬೀತಾಗಿರುವುದು ಮುಖ್ಯವಾಗಿದೆ, ಹೊಣೆಗಾರಿಕೆ ಶಿಕ್ಷೆಯಾಗಿದೆ ಅಂತ ಸುದ್ದಿಗಾರರಿಗೂ ತಿಳಿಸಿದ್ರು. ಶಿಕ್ಷೆ ವಿಧಿಸುವ ಮೊದಲು ರಾಜು ಈ ಪ್ರಕರಣವನ್ನು ರಾಜಕೀಯ ಪ್ರೇರಿತ ಎಂದು ಕರೆದ್ರು. ತಮ್ಮ ಮುಗ್ಧತೆಯನ್ನು ಪುನರುಚ್ಚರಿಸಿದ್ರು. ಎರಡ್ ಸಾವಿರದ ಎರಡರಲ್ಲಿ ಎ ಕೆ ಆಂಟನಿ ನೇತೃತ್ವದ ಸರ್ಕಾರದ ಅವಧಿಯಲ್ಲಿ ನಡೆದ ಜಾಗೃತ ಮತ್ತು ಪೊಲೀಸ್ ತನಿಖೆಗಳಲ್ಲಿ ಅವರ ವಿರುದ್ಧ ಯಾವುದೇ ಪುರಾವೆಗಳು ಕಂಡುಬಂದಿಲ್ಲ. ನನ್ನ ಮುಗ್ಧತೆಯ ಬಗ್ಗೆ ನನಗೆ ವಿಶ್ವಾಸವಿದೆ. ಕೆಲವೊಮ್ಮೆ ನ್ಯಾಯಾಲಯಗಳು ನಿರಪರಾಧಿಗಳನ್ನು ಸಹ ಶಿಕ್ಷಿಸಬಹುದು. ಇದು ಇತ್ತೀಚಿನ ಉದಾಹರಣೆಯಾಗಿದೆ ಎಂದು ಅವರು ಹೇಳಿದ್ರು. ಆ ಸಮಯದಲ್ಲಿ ಕಿರಿಯ ವಕೀಲರಾಗಿದ್ದ ರಾಜು ಆರೋಪಿ ಆಂಡ್ರೆ ಸಾಲ್ವಟೋರ್ ಸರ್ವೆಲ್ಲಿ ಪರವಾಗಿ ವಾದಿಸಿದ್ರು. ಆರಂಭದಲ್ಲಿ ಸೆಷನ್ಸ್ ನ್ಯಾಯಾಲಯವು ಸರ್ವೆಲ್ಲಿಯನ್ನ ದೋಷಿ ಎಂದು ಘೋಷಿಸಿ ಹತ್ತು ವರ್ಷಗಳ ಜೈಲು ಶಿಕ್ಷೆ ವಿಧಿಸಿದ್ರು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕೇರಳ ಹೈಕೋರ್ಟ್ ಅವರನ್ನ ಖುಲಾಸೆಗೊಳಿಸಿತ್ತು. ಕಳ್ಳ ಸಾಗಣೆ ಮಾಡಿದ ವಸ್ತುಗಳನ್ನ ಮರೆ ಮಾಡಲಾಗಿದೆ ಎನ್ನಲಾದ ಒಳ ಉಡುಪು ಆರೋಪಿಗಳಿಗೆ ಹೊಂದಿಕೊಳ್ಳಲು ತುಂಬಾ ಚಿಕ್ಕದಾಗಿದೆ ಎಂದು ಪ್ರತಿವಾದಿ ವಾದವನ್ನು ಆಧರಿಸಿ ಖುಲಾಸೆಗೊಳಿಸಲಾಗಿದೆ. ನಂತರ ಸರ್ವೆಲ್ಲಿ ಆಸ್ಟ್ರೇಲಿಯಾಕ್ಕೆ ಮರಳಿದ್ರು. ತನಿಖಾಧಿಕಾರಿ ಜಯಮೋಹನ್ ಸಾಕ್ಷಿಗಳನ್ನ ತಿರುಚಲಾಗಿದೆ ಎಂದು ರಾಜ್ಯ ಪೊಲೀಸ್ ಮುಖ್ಯಸ್ಥರಿಗೆ ವರದಿ ಮಾಡಿದ್ರು. ವಿಚಾರಣೆ ಸಮಯದಲ್ಲಿ ಇಪ್ಪತ್ತೊಂಬತ್ತು ಸಾಕ್ಷಿಗಳು, ಐವತ್ತೈದು ದಾಖಲೆಗಳು ಮತ್ತು ಎರಡು ವಸ್ತುಗಳನ್ನ ಪರಿಶೀಲಿಸಲಾಯಿತು. ಇನ್ನು ಸಾಕ್ಷ್ಯ ತಿರುಚಿದ ಪ್ರಕರಣದಲ್ಲಿ ಮೂರು ವರ್ಷ ಜೈಲು ಶಿಕ್ಷೆಯಾದ ಕಾರಣ Antony Raju ಅನರ್ಹರಾಗಿದ್ದಾರೆ. ಎರಡು ವರ್ಷಕ್ಕಿಂತ ಹೆಚ್ಚು ಕಾಲ ಯಾವುದೇ ನ್ಯಾಯಾಲಯದಿಂದ ಶಿಕ್ಷೆಗೊಳಗಾದರೆ ಅನರ್ಹರೆಂದು ಸುಪ್ರೀಂ ಕೋರ್ಟ್ ಈ ಹಿಂದೆ ತೀರ್ಪು ನೀಡಿತ್ತು. ಇದರ ಪ್ರಕಾರ Antony Raju ತಮ್ಮ ಶಾಸಕ ಸ್ಥಾನವನ್ನು ಕಳೆದುಕೊಳ್ಳಲಿದ್ದಾರೆ. ಮುಂಬರುವ ಚುನಾವಣೆಗಳಲ್ಲಿ Antony Raju ಸ್ಪರ್ಧಿಸಲು ಸಾಧ್ಯವಾಗುವುದಿಲ್ಲ. ಮೇಲ್ಮನವಿ ಸಲ್ಲಿಸಿ ತೀರ್ಪಿಗೆ ತಡೆಯಾಜ್ಞೆ ಪಡೆದರೂ ಅನರ್ಹತೆ ಮುಂದುವರಿಯುತ್ತದೆ. ರಾಜುಗೆ ಮೇಲ್ಮನವಿ ಸಲ್ಲಿಸಲು ಜಾಮೀನು ಉನ್ನತ ನ್ಯಾಯಾಲಯದಲ್ಲಿ ಅಪೀಲ್ ಸಾಧ್ಯ. ಆದ್ರೆ ಈ ತೀರ್ಪು ನೀಡುವ ಸಂದೇಶ ಒಂದೇ ಅಧಿಕಾರದಲ್ಲಿರುವವರಾದ್ರೂ, ವಕೀಲರಾಗಿದ್ರು, ನ್ಯಾಯಾಲಯದ ಸಿಬ್ಬಂದಿಯಾಗಿದ್ರು ನ್ಯಾಯವನ್ನು ತಿರುಚಿದ್ರೆ ಕಾಲ ಎಷ್ಟು ಕಳೆದರೂ ಶಿಕ್ಷೆ ತಪ್ಪದು. ಮೂವತ್ನಾಲ್ಕು ವರ್ಷಗಳ ನಂತರ ಬಂದ ಈ ತೀರ್ಪು ಭಾರತೀಯ ನ್ಯಾಯ ವ್ಯವಸ್ಥೆಗೆ ದೊಡ್ಡ ಸಂದೇಶ.
ನ್ಯಾಯ ವಿಳಂಬವಾಗಬಹುದು, ಆದ್ರೆ ನಿರಾಕರಿಸಲಾಗೋದಿಲ್ಲ. ನ್ಯಾಯದ ಮೇಲೆ ನಡೆದ ದಾಳಿಗೆ ನ್ಯಾಯಾಲಯ ಕೊಟ್ಟ ಕಠಿಣ ಉತ್ತರ ಆಯಿತು. ನ್ಯಾಯಾಲಯದ ದಾಖಲೆಗಳ ಪಾವಿತ್ರ್ಯ, ಸಾರ್ವಜನಿಕ ಸ್ಥಾನದಲ್ಲಿರುವವರ ಹೊಣೆಗಾರಿಕೆ, ರಾಜಕೀಯಕ್ಕೂ ಮೀರಿದ ನ್ಯಾಯ. ಈ ತೀರ್ಪು ಹೇಳುವುದು ಒಂದೇ ಮಾತು, ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಅನ್ನೋದು. ನಿಮ್ಮ ಅಭಿಪ್ರಾಯವೇನು? ಶಿಕ್ಷೆ ಸಾಕ? ನೀವೇನಂತೀರಾ? ಕಮೆಂಟ್ ಮಾಡಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ ಸಿಕ್ಸ್ ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University,
N P S.
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
K S D L Mysore sandal hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ ಮೂವತ್ತೈದು ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ ಹದಿನೆಂಟರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ,
ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ,
ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ.
ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ.
ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.